No cocaine cinema ಸೆಟ್ನಲ್ಲಿ ಇವತ್ತು ನಾನಿದ್ದೀನಿ. ನನ್ನ ಜೊತೆ ಇವತ್ತು Kote Prabhakar ಅವರು ಇದ್ದಾರೆ, ಮಾತಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಹಾಂ, ನಮಸ್ಕಾರ, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಸೊ Kote Prabhakar ಅಂತಿದ್ದಾಗೆ ನಮಗೆ ಆ ಫೇಸ್ ನೆನಪಾಗ್ತಿದ್ದಾಗೆ ನಮಗೆ ಒಂದ್ ರೀತಿ ಭಯನೂ ಕೂಡ ಆಗುತ್ತೆ. ಆ ಒಂದು ವಾಯ್ಸ್ ಆಗಿರ್ಬೋದು, ಯಾವಾಗ್ಲೂ ಆ ವಿಲನಿಶ್ ಆ ನೇಚರೇ ಕಣ್ಮುಂದೆ ಬರುತ್ತೆ.
ಹೌದು ಹೌದು.
ಸೊ ವಿಲನ್ ಅಂತಾನೆ ಫಿಕ್ಸ್ ಆಗ್ಬಿಟ್ಟಿದ್ರೆ ನೀವು ಫಸ್ಟ್ ಇಂದ?
ಇಲ್ಲ ಇಲ್ಲ, ನಾನು ಸುಮಾರು ಸಿನಿಮಾ ಮಾಡಿದ್ದೀನಿ. ಸುಮಾರು ಸಿನಿಮಾ, ಕಾಮಿಡಿ ಸಿನಿಮಾಗಳು ಸುಮಾರು ಮಾಡಿದ್ದೀನಿ. ಗೋಕುಲ, ಗಂಗಾ, ಸುಮಾರು ಸುಮಾರು ಸಿನಿಮಾಗಳು ಮಾಡಿದ್ದೀನಿ. ಇಲ್ಲಿ ಏನಾಗ್ತಾ ಇದೆ ಅಂದರೆ ಸಕ್ಸಸ್ ವೆರಿ ಇಂಪಾರ್ಟೆಂಟ್ ಆಗ್ತಾ ಇದೆ. ಇವಾಗ ಸಿನಿಮಾ ಸಕ್ಸಸ್ ಆದರೆ ಆ ಕ್ಯಾರೆಕ್ಟರ್ ರಿಜಿಸ್ಟರ್ ಆಗುತ್ತೆ.
ಹೌದು.
ಇವಾಗ ನಾನು ಕಾಮಿಡಿ ಮಾಡಿದ್ದೀನಿ ಅಂತ ಗೊತ್ತಾಗಬೇಕು ಅಂದರೆ ಮಾಡಿರೋ ಸಿನಿಮಾಗಳು, ನಾವು ಮಾಡಿರೋ ಸಿನಿಮಾಗಳು ಆ ಸಕ್ಸಸ್ ಆಗಬೇಕು. ಅದಾದಮೇಲೆ ಡೈರೆಕ್ಟರ್ಗಳು ಅವರು ಡಿಸೈಡ್ ಮಾಡಬೇಕು, ಓ ಕಾಮಿಡಿ ಮಾಡ್ತಾನಪ್ಪ ಅಂದರೆ ನಾವು ಪ್ರೂವ್ ಮಾಡಿದ್ದೀವಿ, ಅದನ್ನು ಅವರು ಇದು ಮಾಡಬೇಕು. ಸೊ ಅವಾಗ ನಾವು ನಮ್ಮ ಪಾತ್ರ ಈಗಿನ ಪರಿಸ್ಥಿತಿ ಏನಾಗಿದೆ ಅಂದರೆ ನಾಳೆ ಎಲ್ಲಿ ಶೂಟಿಂಗ್ ಅನ್ನೋದೇ ಗೊತ್ತಿಲ್ಲ, ಆ ಥರ ಅನ್ನೋ ಪರಿಸ್ಥಿತಿಯಲ್ಲಿದೆ ಈಗ. ಆಮೇಲೆ ಬೇರೆ ಕ್ಯಾರೆಕ್ಟರ್ಗಳು ಅಷ್ಟೇ, ಇಲ್ಲ ಅವ್ರು ಇಲ್ವಾ ಇವ್ರನ್ನ ಹಾಕೊಳ್ಳೋಣ, ಇವ್ರು ಇಲ್ವಾ ಅವ್ರನ್ನ ಹಾಕೊಳ್ಳೋಣ. ಮೊದಲಾದ್ರೆ ಯಾವ ಓಂ ಪ್ರಕಾಶ್ ಸಾರು, ಶಿವಮಣಿ ಸಾರು, ಅಂದರೆ ಆ ಟೈಮಲ್ಲಿ ನಾನು ಹೇಳ್ತಾ ಇರೋದು. ಆವಾಗೆಲ್ಲ ಏನಾಗೋದಂದರೆ ನಮ್ಮ ಕ್ಯಾರೆಕ್ಟರ್ ಒಂದು ಫಿಕ್ಸ್ ಆಯಿತು ಅಂದರೆ ಫಿಕ್ಸು.
ಹಾ.
ಅದನ್ನು ಒಂದು 10 ದಿನ ಮೊದಲೇ ಕರೆಯೋರು. 10 ದಿನ ಮೊದಲೇ ಕರೆದ್ಬಿಟ್ಟು, ನೋಡಪ್ಪ ನಿಮ್ಗೆ ಈ ಡೇಟು, ಈ ಅಡ್ವಾನ್ಸು ಅಂದ್ಬಿಟ್ಟು ನನ್ನ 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 ಪಾತ್ರದ ಏನಿದೆ, ಇದನ್ನ ಹಿಂಗಿದೆ, ಇನ್ನೇನೋ ಮಾಡ್ಬೋದೇನೋ, ಈ ಥರ ಕೇಳೋ ಥರ ಇದ್ರು. ಈಗ ಆ ರೀತಿ ಆಗ್ತಾ ಇಲ್ವಲ್ಲ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಏನಾಗ್ತಾ ಇದೆ ಇವಾಗ, ಶೋಭರಾಜ್ ಆಗಲಿ, ನಾನಾಗಲಿ, ಇವಾಗ ಹರೀಶ್ ರೈ ಆಗಲಿ, ಮುನಿ ಆಗಲಿ, ಪೆಟ್ರೋಲ್ ಪ್ರಸನ್ನ ಆಗಲಿ, ಅವ್ರಿಲ್ವಾ ಇವನು, ಇವನಿಲ್ವಾ ಅವರು ಅನ್ನೋ ಥರ ಆಗಿದೆ. ನಮ್ಮವರೇ ಮಾಡಲಿ ಅದನ್ನ ಹೇಳ್ತಾ ಇರೋದು. ಯಾವ ರೀತಿ ಆಗೋಗ್ಬಿಟ್ಟಿದೆ. ಇಲ್ಲ ಸಂಭಾವನೆ ವಿಷಯದಲ್ಲೇ ಇಲ್ಲ, ಸಂಭಾವನೆ ವಿಷಯದಲ್ಲಾಗಲಿ ಕೆಲವೊಂದು ಇವಾಗ ಹೆಸರು ಹೇಳ್ಬಾರ್ದು, ಆ ಸಿನಿಮಾಲ್ ಒಬ್ರು ಇರ್ತಾರೆ, ಅವ್ರು ನಮ್ಗೆ ಫೋನ್ ಮಾಡಿರ್ತಾರೆ.
ಫಿಕ್ಸ್ಡು ಅಂತ ಇಲ್ಲ.
ಫೋನ್ ಮಾಡಿ ಸರ್ ಈ ಥರ ಹಿಂಗಿದೆ, ಏನು ಸರ್ ನಿಮ್ಮದು, ನಮ್ದು ನೋಡಪ್ಪ ಇದು ಇದು ನಮ್ಮ ಸಂಭಾವನೆ ನಾವು ಹೇಳಿರ್ತೀವಿ. ಸೊ that ಅಷ್ಟೇ. ಅದು ಕಟ್ ಮಾಡಿದ್ರೆ ನಮ್ಗೆ ಗೊತ್ತಾಗೋದು ಯಾವಾಗ ಅಂದರೆ, ಈ ದೊಡ್ಡ ದೊಡ್ಡ ಹೀರೋಗಳ್ದು ಹೇಳೋದು ನಾನು. ಅವಾಗ ನನ್ಗೆ ಬಂದು ಕೇಳ್ತಾರೆ, ಏನು ರೀ ಕೊಟ್ಟೆವ್ರೆ ನಮ್ಮ ಜೊತೆ ಮಾಡಲ್ವ ಆ್ಯಕ್ಟು ಸರ್? ಯಾರು ಸರ್ ಹೇಳಿದ್ದು, ಯಾಕೆ ನಿಮ್ಗೆ ಫೋನ್ ಬಂದಿತ್ತಲ್ಲ, ನಾವು ಹೇಳಿದ್ವಲ್ಲ, ಏನೋ ಮಾಡಲ್ಲ ಅಂದರೆ ಡೇಟ್ ಇಲ್ಲ ಅಂದ್ರಂತೆ. ನಮ್ಮ ತಾಯಣೆ ಸುಳ್ಳು ಸರ್, ಕರ್ಸಿ ಸರ್ ಕೇಳೋಣ, ಮಾಡಿ ಸರ್ ಫೋನ್ ಮಾಡಿ ನಾನು ಮಾಡಲ್ವಾ ಅಂತ ಹೇಳಿದ್ನ ಕೇಳಿ ಸರ್.
ದೊಡ್ಡ ದೊಡ್ಡ ಸಿನಿಮಾ ಮಿಸ್ ಆಗಿರೋದಿದ್ಯಾ
ಆಗ ಅನ್ನು ಸುಮಾರು ಅಯ್ಯಯ್ಯೋ ಸುಮ್ಮ ಬೇಡ, ಹೆಸರು ಬೇಡ, ಸುಮಾರಾಗಿದೆ, ಸುಮಾರಾಗಿದೆ.
ಯಾವ್ದಾರು ಒಂದು ಹೇಳ್ಬೋದು, ದೊಡ್ಡ ಸಿನಿಮಾಗಳು? ಓಕೆ. ಹಾ.
ಅವಾಗ ಏನಾಗುತ್ತೆ, ಅವ್ರಿಗೆ ಹೇಳಿದಾಗ ಏನಾಗುತ್ತೆ, ಅವಾಗ ಅರ್ಥ ಆಗುತ್ತೆ. ಅದು ಆಗೋವರೆಗೂ ಅವರು ಬೇರೆ ಬೇರೆ ಡೈರೆಕ್ಟರ್ಗಳು ಬಂದವ್ರ ಹತ್ರ ಕತೆ ಹೇಳುವಾಗ ಕೋಟೆಯವ್ರು ಹಾಕ್ತಾರೆ, ಕೋಟೆಯವ್ರನ್ನ ಹಾಕ್ಬೋದಾ ಅಂದ್ರೆ ಬೇಡ ರೀ ಅವ್ರು ಹಂಗೆ ಆ ರೀತಿ ಹೇಳ್ಕೊಂಡ್ ಬರ್ತಾ ಇರ್ತಾರೆ. ನಾವು ಸಿಗಿ ಅವ್ರಿಗೆ ಸಿಕ್ಬಿಟ್ಟು ಈ ನಮ್ದು ಹೇಳೋವರೆಗೂ ಅವ್ರಿಗೆ ಗೊತ್ತಾಗಲ್ಲ, ಹೌದಾ ನೋಡಿ ಕೋಟೆಯವ್ರು ಹಿಂಗೆ ಅನ್ಬಿಟ್ಟ ನಮ್ಗೆ.
ಹ್ಮ್ ಹ್ಮ್
ಸರ್ ಜಸ್ಟ್ ಥಿಂಕ್ ಮಾಡಿ ಸರ್, ನಾವು ಏನಕ್ಕೆ ಸರ್ ಬೇಡ ಅನ್ಬೇಕು
ಸರ್, ಈ ತರ ಕೆಲವೊಂದು ರೂಮರ್ಸ್ಗಳೆಲ್ಲ ನಿಮ್ಮ ಕರಿಯರ್ಗೆ ಎಷ್ಟು ಎಫೆಕ್ಟ್ ಆಗುತ್ತೆ ಅಂತ?
ಸರ್? ಅದೇ ಹೇಳಿದ ಸರ್, ಅದು ರೀಚ್ ಆಗೋವರೆಗೂ ಕೂಡ ಬಿಡಲ್ಲ ಸರ್. ನನ್ಗೆ ಇವಾಗ ನಮ್ಗೆ ಹೀರೋ, ದೊಡ್ಡ ಹೀರೋ ಸಿನಿಮಾಲೇ ಆಯ್ತು ನನಗೆ. ಅವ್ರಿಗೆ ಹೇಳಿದೆ, ಇಲ್ಲ ಸರ್ ಯಾರು ಸರ್ ಹೇಳಿದ್ದು ಕೇಳಿ ಸರ್ ಅಂತ ಫೋನ್ ಮಾಡಿದಾಗ ನೋಡ್ದ, ಅದಾಗೋವರೆಗೂ ರೀಚ್ ಆಗೋವರೆಗೂ ನಾವು ಇಬ್ರು ಸೇರೋವರೆಗೂ ಹೇಳಿ.
ಹ್ಮ್
ಅಲ್ಲೇನಾಯ್ತು, ಅಲ್ಲಿ ಹೀರೋ ಒಬ್ರು ಹಾಕಿದ್ರೆ ಅವ್ರನ್ನ ಕ್ಯಾರೆಕ್ಟ್ರು ಅಂತ ಅವ್ರ ಹೇಳಿರ್ತಾರಲ್ಲ, ಡೈರೆಕ್ಟ್ ಹೇಳಿರ್ತಾರೆ. ಸೊ ಅವ್ರೇನ್ ಮಾಡಿರ್ತಾರೆ, ಈ ಥರ ಏನೋ ಆಗಿರ್ತದೆ. ಈ ಥರ ಆದಾಗ ಅವ್ರಿಗೆ ಬೇರೆ ಸಿನಿಮಾ ಡೈರೆಕ್ಟರ್ ಸಿನಿಮಾ ಆಗಲಿ ಹೀರೋ ಸಿನಿಮಾಗಳಾಗಲಿ ನನ್ನ ಹೆಸರು ಬಂದಾಗ ಏ ಅವ್ನು ಬೇಡಮ್ಮ ಇವ್ನು ಬೇಡಮ್ಮ ನಾವು ಇದರಲ್ಲೇ ಇರ್ತಾರೆ.
ಹ್ಮ್
ಯಾಕಂದ್ರೆ ನನ್ನ ಸಿನಿಮಾ ಮಾಡಲ್ಲ ಅಂತ ಹೇಳಿದ್ನಲ್ಲ ಅಂತ.
ಕರೆಕ್ಟ್.
ಅವ್ರು ಸಿಕ್ಕಾಗ ಅವ್ರ ಮಕ್ಕ ಹಿಂಗೆ ಅಂದಾಗ ಯಾಕೆ ಇವ್ರು ಹಿಂಗೆ ಮಾಡ್ತಾರೆ, ಯಾಕೆ ಸರ್ ಏನು ಅಂದಾಗ ನಾ ಕೇಳ್ತೀವಲ್ಲ ಅದ್ರಲ್ಲೇನೋ.
ನೀವು ಕೇಳ್ತೀರಾ? ಹ್ಮ್
ಅಯ್ಯೋ ಎಂತೆ ಸರ್, ರೀಸೆಂಟಾಗಿ ಒಂದು ಸಿನಿಮಾ ಸರ್, ಅದು ದೊಡ್ಡದು 30 ದಿನ ಡೇಟ್ ಕೇಳಿದ್ದು ಸರ್, 30 ಡೇಸ್.
ಹ್ಮ್ ಹ್ಮ್
ಆಮೇಲೆ ಆಯಿತು, ಅದು ಕೊನೆಗೆ 4 ಡೇಸು 5 ಡೇಸು ಅಂತಾಯಿತು. ಆಮೇಲೆ ತಿರ್ಗಾ ನೋಡಿದ್ರೆ ಫೋನೇ ಇಲ್ಲ.
ಹ್ಮ್
ಅದನ್ನ ನಾವು ಅವ್ರಿಗೆ ಹೋಗಿ ಹೇಳೋವಾಗ ತಾನೆ ಅವ್ರಿಗೆ ನಮ್ಗೆ ಗೊತ್ತಾಗುತ್ತೆ. ಇಲ್ಲಾಂದ್ರೆ ಹೇಳ್ದೆ ಇದ್ರೆ ಅವರು ಅವಾಯ್ಡ್ ಮಾಡ್ತಾ ಇರ್ತಾರೆ.
ಹ್ಮ್
ಸೊ ನಾವು ಅವಾಗ ಹೇಳ್ತೀವಿ, ನಿಂಗೆ ಹೆಂಗೆ ಯಾಕೆ ಸರ್ ಅದು ನಮ್ಗೆ ಬಂದಿತ್ತು ಸರ್ ಫೋನು, ನಾನು ಬೇರೆ ಎಲ್ಲ ಬ್ಲಾಕ್ ಮಾಡಿದ್ದೆ ಸರ್, ಏನು ಅಂದರೆ ಹೌದಾ ನೀವೇನೋ ಡೇಟ್ ಇಲ್ಲ ಅಂದಂತೆ, ಇಷ್ಟೇ.
ಹ್ಮ್ ಅಷ್ಟೇ.
ಈ ಥರ ಸುಮಾರಾಗಿದೆ.
ಹ್ಮ್ ಹ್ಮ್ ಸರ್, ಈಗ ಇನ್ನೂ ನೆನೆಸ್ಕೊಳ್ಳಬೇಕು ನಿಮ್ಮ ಸಿನಿಮಾ ಓಂ.
ಹೌದು,
ಓಂ ಇನ್ನ ಕೆಲವೇ ದಿನಗಳು ಆಯ್ತು ಅಂತಂದ್ರೆ 30 ವರ್ಷ ಭರ್ತಿ ಆಗುತ್ತೆ.
30 ವರ್ಷ ಆಗಿದೆ. ಹೌದು
ಸೊ ಒಂದ್ಸರಿ ಹಿಂದೆ ಹಿಂಗ್ ತಿರುಗಿ ನೋಡಿದ್ರೆ ಇಷ್ಟು ಬೇಗ 30 ವರ್ಷ ಆಗ್ಬಿಡ್ತಾ ಅಂತ ಅನ್ಸುತ್ತೆ. ಬಟ್ ತುಂಬಾ ಅದ್ರಲ್ಲಿ ಆಕ್ಟ್ ಮಾಡಿದಂತ ಪ್ರತಿಯೊಬ್ರು ಕೂಡ ಬ್ರೇಕ್ ಕೊಟ್ಟಂತ ಸಿನಿಮಾ ಅದು.
ಹೌದು ಹೌದು
ಸೊ ನಿಮ್ಮ ಲೈಫ್ ನಲ್ಲಿ ಓಂ ಎಷ್ಟು ಸ್ಪೆಷಲ್ ಆಗುತ್ತೆ?
ಸರ್, ಅದು ಆಕಸ್ಮಿಕ. ಈಗ ಅದು ಅನಿವಾರ್ಯ ಆಗಿದೆ ನಮಗೆ, ಅದು ಆಕಸ್ಮಿಕ ಆಗ. ಯಾಕಂದ್ರೆ ಆಗ ನಾನು ಉಪೇಂದ್ರ ಅವರೆಲ್ಲ ಒಂದೇ ಕಾಲೇಜಲ್ಲಿ ಓದಿದ್ದು, ಒಂದು ವರ್ಷ ಸೀನಿಯರ್ ಉಪೇಂದ್ರ ಅವರಾಗಿದ್ದಾಗ.
ಹ್ಮ್ ಹ್ಮ್
ಆಗ ಅವರು ಇಶ್ ಅಂತ ಸಿನಿಮಾ ಮಾಡ್ತಾಯಿದ್ರು. ಅಂದ್ರೆ ಅವಾಗ ಅಂದರೆ ನಮ್ಮದು ಡಿಗ್ರಿ ಮುಗೀತು, ಅವ್ರದ್ದು ಡಿಗ್ರಿ ಮುಗೀತು, ಒಂದು ವರ್ಷ ಆದಮೇಲೆ ನಮ್ಮದು ಡಿಗ್ರಿ ಮುಗೀತು. ಅವಾಗ ಅಲ್ಲೆಲ್ಲ ಗಾಂಧಿ ಬಜಾರಲ್ಲಿ ಸೇರ್ತಾ ಇದ್ವಿ. ಇದೇ ಥರ ಅದು ಕ್ಲೋಸ್ ಆಗಿದ್ವಿ.
ಹ್ಮ್ ಹ್ಮ್
ಅವಾಗ ನಮಗೆ ಕಾಲೇಜಲ್ಲಿ NSS camp ಅಂತ ಹೋಗ್ತಾ ಇದ್ವಿ.
ಹ್ಮ್
ಸೊ ಆ NSS ಕ್ಯಾಂಪಲ್ಲಿ ಒಂದು 60 ಜನ ಹುಡುಗರು, 40 ಜನ ಹುಡುಗಿರು ಹೋಗ್ತಾ ಇದ್ವಿ. ಇಡೀ ಅಂದರೆ ಫಸ್ಟ್ PU ಡಿಗ್ರಿಯವರೆಗೂ.
ಹ್ಮ್
ಸೊ ಅಲ್ಲಿ ಒಂದು 10 ಜನ ಬ್ಯಾಚ್ ಮಾಡೋರು, ಒಂದು 6 ಜನ ಹುಡುಗರು, 4 ಜನ ಹುಡುಗಿರು, ಈ ಥರ ಒಂದೊಂದು ಬ್ಯಾಚ್. ನಮ್ದೊಂದು ಗ್ರೂಪು, ಉಪೇಂದ್ರ ಅವ್ರ ಗ್ರೂಪು, ಅವ್ರ ಗ್ರೂಪು, ಇವ್ರ ಗ್ರೂಪು. ಸಾಯಂಕಾಲ ಆಯ್ತು ನಮ್ಗೆ ಎಲ್ಲ ಇದೇ ಎಂಟರ್ಟೈನ್ಮೆಂಟ್.
ಹ್ಮ್
ಹಾಡುಗಳು ಹಾಡೋರು, ಇದು ನಾಟಕಗಳೆಲ್ಲ ತುಂಬ ಚೆನ್ನಾಗಿ ಮಾಡೋರು. ಉಪೇಂದ್ರ ಆಗಲಿ, ಮುರಳಿ ಆಗಲಿ, ಅವ್ರಿಗೆಲ್ಲ ತುಂಬ ನಾಲೆಡ್ಜು, ತುಂಬ ಇದಿತ್ತು, ಅವ್ರಿಗೆಲ್ಲ ಟ್ಯಾಲೆಂಟ್ ಇತ್ತು. ನಮ್ಗೆ ಅವಾಗೆಲ್ಲ ಇಂಟ್ರ ಯಾಕೆ ಅವಾಗ ಯಾರು ನಮ್ಮದು ಅಂದರೆ ಕಾಲೇಜ್ ಲೈಫು ಹಂಗೆ ಎಂಜಾಯ್ ಮಾಡ್ತಾ ಇದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಬರೀ ಡೌಗಳು ಮಾಡಿಕೊಂಡು ಅದು ಇದು ಮಾಡಿಕೊಂಡು ರೇಗಿಸ್ಕೊಂಡು ಆಟ ಆಡ್ಕೊಂಡಿದ್ವಿ. ಆವಾಗೆಲ್ಲ ಅಂದರೆ ಚೆನ್ನಾಗಿ ಕ್ಲೋಸ್ ಆಗಿದ್ವಿ. ಅದಾದಮೇಲೆ ಉಪೇಂದ್ರ ಅವ್ರು ಫಸ್ಟ್ ಅವಾಗ ಉಪೇಂದ್ರ ಅವ್ರ ಮನೆ ವಿದ್ಯಾಪೀಠ ಸರ್ಕಲಲ್ಲಿತ್ತು. ವಿದ್ಯಾಪೀಠ ಸರ್ಕಲಿಂದ ಆಮೇಲೆ ತಿರ್ಗಾ ಹನುಮಂತ ನಗರಕ್ಕೆ ಬಂದರು. ಹನುಮಂತ ನಗರದಲ್ಲಿ ಹನುಮಂತ ನಗರ ಕೈ ಸರ್ ಕತ್ರಗುಪ್ಪೆಗೆ ಹೋದ್ರು. ಅಲ್ಲಾದ ಆಫೀಸ್ ಅಂತ ಒಂದು ಮಾಡಿದ್ವಿ, ವಿದ್ಯಾಪೀಠ ಸರ್ಕಲ್ ಒಂದೊಂದು ಆಫೀಸ್ ಮಾಡಿದ್ವಿ. ಅದಾದಮೇಲೆ ತಿರ್ಗಾ ಹನುಮಂತ ನಗರದಲ್ಲಿ ಒಂದು ಆಫೀಸು, ಅಲ್ಲಿ ತುಂಬ ಜಾಸ್ತಿ ಕ್ಲೋಸ್ ಆಗೋದು ಸ್ಟಾರ್ಟ್ ಆಗೋದು ನಮ್ದೆಲ್ಲನೂ. ಸುಮಾರು ಒಂದು 16-18 ಜನ ಇದ್ವಿ ಅವಾಗ. ಅಂದರೆ ನಮ್ದು ಆವಾಗೆಲ್ಲ ಹಸುಗಳ ಕೆಲಸ ಆಯಿತು. ಹಸುಗಳ ಕೆಲಸ ಆಗಿದ ತಕ್ಷಣ ನಮ್ದು ಏನು ಅಂದರೆ ಅಲ್ಲೇ ಹೋಗಿ ಸೇರೋದು, ಸಿನಿಮಾ ಡಿಸ್ಕಷನ್ನು ಅದು ಇದು ಮಾತಾಡ್ಕೊಂಡು ಇದು ಮಾಡ್ತಾಯಿದ್ವಿ. ಅದಾದಮೇಲೆ ಹಿಂಗೆ ಸಿನಿಮಾಲಿ ನಾವು ಮಾಡೋ ಕ್ಯಾರೆಕ್ಟರ್ಗಳು ನಮ್ಗೆ ಗೊತ್ತಿರಲಿಲ್ಲ. ಅದಾಗಿ ಅವ್ರು ಏನು ಡಿಸೈಡ್ ಮಾಡಿದ್ರು ನಮ್ಮ ಮೇಲೆ ಅಂದರೆ, ಅವಾಗೆಲ್ಲ ನಾವೆಲ್ಲ ಕಾಲೇಜಲ್ಲೆಲ್ಲ ಆಟಗಳು ಆಡ್ತಾ ಇದ್ವಲ್ಲ, ಅಂದರೆ ಅದು ಅಕ್ಕದರು ಇದೆಲ್ಲ, ಅದನ್ನ ನೋಡಿ ಉಪ್ಪಿ ಅಬ್ಸರ್ವ್ ಮಾಡಿರ್ಬೇಕು, ಓ ಇವನ್ ಆಗ್ತಾನೆ ಈ ಕ್ಯಾರೆಕ್ಟರ್ಗೆ ಅಂದ್ಬಿಟ್ಟಿದ್ದಾನೆ.
Yes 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 okay.
ಸೊ ಆ ಸಿನಿಮಾಲು ನನ್ಗೆ ಸುಮಾರು ಜನ ನಾನು ನಿಜ ರೌಡಿ ಅಂತ ಕೂಡ ಅನ್ಕೊಂಡ್ಬಿಟ್ಟಿದ್ರು ಅವಾಗೆಲ್ಲ. ನಾನು ಆಮೇಲೆ ಆರ್ಟಿಸ್ಟ್ ಅಂತ ಯಾರಿಗೂ ಗೊತ್ತಿರಲಿಲ್ಲ, ಸಿನಿಮಾ ರೌಡಿ ಅನ್ಕೊಂಡಿದ್ರು.
ಭಯ ಪಟ್ಕೊಂಡಿದ್ಯಾ ಒಂದಷ್ಟು ಜನ?
ಆ ಥರ ಏನಾಗಿಲ್ಲ, ಆ ಥರ ವಯಸ್ಸಾದೆಲ್ಲ ವಜ್ರಮಣಿ ಸರ್ ತಗೋತಿ ಬಸ್ಸಿನ ಕಾಲ ನಮ್ದು ಇವಾಗೆಲ್ಲ ಇವನ ಅಂತಾರೆ ಆ ರೇಂಜಲ್ಲೆಲ್ಲ. ಅವಾಗ ಒಂದು ರೇಂಜ್ ಇತ್ತು. ಯಾಕಂದ್ರೆ ಅದರಲ್ಲಿ ಜೇಡ್ರಲ್ಲಿ ಬೆಕ್ಕನ್ ರಾಜ ಸಕ್ರ ಅವರೆಲ್ಲ ಮಾಡಿದ್ರಲ್ಲ, ಓ ಇವರು ಇರ್ಬೋದೇನೋ. ಯಾಕಂದ್ರೆ ಅಲ್ಲಿ ಕತೆ ಸಿನಿಮಾ ತಾನೇ ಅದು, ಸಿನಿಮಾಲ್ ಅವ್ರು ರೂಢಿಗಳು ಅಂತ ತೋರ್ಸಿದ್ರು, ನಮ್ಗೆ ಕಾಲೇಜಲ್ಲಿ ರೌಡಿ ಅಂತ ತೋರ್ಸಿದ್ರು, ಅದಕ್ಕೆ ರೌಡಿ ಅನ್ನೋ ಥರನೇ ಇದಾಯ್ತು. ಆಮೇಲೆ ಆಮೇಲೆ ಓಂ ಸಿನಿಮಾ ಆದ್ಮೇಲೂ ನಂಗೆ ಅಷ್ಟು ಅಂದರೆ ಓಂ ಸಿನಿಮಾ ಆದ್ಮೇಲೂ ನಮ್ಮ ಏನು ಆಫರ್ಗಳು ಏನೋ ಅಷ್ಟು ಬಂದಿರಲಿಲ್ಲ ನಮಗೆ, ನಿಜ ಹೇಳ್ಬೇಕು ಅಂದರೆ. ಓಂ ಸಿನಿಮಾ ಬಂದಾಗ್ಲೂ ಅವಾಗ ಏನು ಅಷ್ಟು ಏನಿದ್ದಿಲ್ಲ. ಆಮೇಲೆ ಆಮೇಲೆ ಓಂ ಸಿನಿಮಾ ಆದರೆ ಉಪ್ಪಿ ಅವ್ರದ್ದು ಅದಕ್ಕೆ ಆಪ್ರೇಷನ್ ಅಂತ ಒಂದು ಮಾಡಿದ್ವಿ, ಅದು ಬ್ರೇಕ್ ಆಗಿತ್ತು. ಓಂ ರಿಲೀಸ್ ಆದಮೇಲೆ ಆಪ್ರೇಷನ್ ಅಂತ ಬಂತು. ಅದಾದ್ಮೇಲೆ ಉಪ್ಪಿ ಅವ್ರ ಜೊತೆ ಎ ಸಿನಿಮಾ ಮಾಡಿದೆ, ತುಂಬ ಹೆಸರು ತಂದು ಕೊಡ್ತು ನನಗೆ. ಪ್ರೊಡ್ಯೂಸರ್ ಕ್ಯಾರೆಕ್ಟ್ರು ಕಾಮಿಡಿ, ನೋಡಿ ಕಾಮಿಡಿ ಅಂದ್ರಲ್ಲ, ಅದ್ರ ಟೋಟಲ್ ಕಾಮಿಡಿ, ಇನ್ನು ಅದಕ್ಕಿಂತ ಕಾಮಿಡಿ ಬೇಕಾ?
ಹ್ಮ್ ಹ್ಮ್
ಏನಂತ ಸಿನಿಮಾ ಪ್ರೊಡ್ಯೂಸರ್ ಕ್ಯಾರೆಕ್ಟರ್ ಕಾಮಿಡಿ ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ ಅವರು ಆ ಕಾಮಿಡಿ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಸೊ ಗ್ಯಾಪ್ ಆಯ್ತಂದ್ರೆ ಯಾರು ಕರಿ ನಮ್ಗೆ ಕೆಲವು ಅದು ನನಗೆ ಹೇಳ್ತಾ ಇದ್ರು, ಸುಮಾರು ಜನ ಹಬ್ಬಿಸ್ಬಿಟ್ಟಿದ್ರು, ಇದು ಇದು ಉಪೇಂದ್ರ ಅವ್ರ ಟೀಮ್ ಬಿಟ್ಟು ಅವ್ರು ಬೇರೆ ಮಾಡಲ್ವಂತೆ ಅಂತ ಒಬ್ಬ ದೊಡ್ಡ ಡೈರೆಕ್ಟರ್ ಸಿಕ್ಕಿ ಹೇಳಿದ್ರು.
ಹ್ಮ್.
ಯಾಕೆ ಸರ್ ಉಪೇಂದ್ರ ಅವ್ರ ಸಿನಿಮಾ ಬಿಟ್ಟು ಯಾರು ಮಾಡಲ್ಲ ಅಂತ? ಸರ್ ಯಾರು ಸರ್ ಹೇಳಿದ್ದು, ನಾವು ಮಾಡ್ತೀವಿ. ಅವಾಗ ನಾವು ರುಚಿ ಹಿಡಿದು ಬಿಟ್ಟಿದ್ವಲ್ಲ ಇದು, ಅಂದರೆ ಓಮ್ ಆ ರೇಂಜ್ ಆಗುತ್ತೆ ಅಂತ ಯಾರಿಗೆ ಸರ್ ಗೊತ್ತು? ಪಕ್ಕ ಪಕ್ಕ ಥಿಯೇಟ್ರುಗಳೆಲ್ಲ 100 ಡೇಸ್ಗಳದು, ಉಮಾ, ಶಾಂತಿ, ನಂದ, ನಳಂದ, ಈ ಕಡೆ ಪುಟ್ಟಣ್ಣ, ಎಲ್ಲ ಥಿಯೇಟ್ರುಗಳೆಲ್ಲ ಹಾಕಿದ್ರಲ್ಲ ಅದು. ಅದೆಲ್ಲ ಆಯಿತು. ಅಲ್ಲಿ ನಮಗೂ ಸಿನಿಮಾ ಅನ್ನೋದು ಅವಾಗ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನಮಗೆ. ಅದೇ ಹೇಳ್ತೀವಲ್ಲ, ಅದು
ಸಿನಿಮಾ ಬರ್ಬೇಕು ಅಂತ ಏನಾದ್ರು ಕನ್ಸೇನು ಕಟ್ಕೊಂಡಿದ್ದೆ, ಅಚಾನಕ್ ಆಗಿ ಬಂದಿದ್ದ?
ಯಾವೆಲ್ಲ ಅಚಾನಕ್ಕು ಅದನ್ನ ದಿನಾ ಶೂಟಿಂಗ್ ಹೋಗ್ತಾ ಇದ್ವಿ. ಓಮ್ ಸಿನಿಮಾಲಿ ನನ್ನ ಕ್ಯಾರೆಕ್ಟರ್ ಅಂತನೂ ಗೊತ್ತಿರಲಿಲ್ಲ. ನನ್ನ ಎಲ್ಲ ಇಂಟರ್ವ್ಯೂಗಳಲ್ಲಿ ಹೇಳ್ತಾ ಇದ್ದೆ, ಅಣ್ಣವ್ರಿಗೆ ವರದಣ್ಣನಿಗೆ ಎಲ್ಲ ಕತೆ ಹೇಳಕ್ ಹೋದಾಗ, ನಾನು ಉಪ್ಪಿನು ಮುರಳಿ ಎಲ್ಲ ಕತೆ ಹೇಳಕ್ ಹೋದಾಗ, ಅದು ಅವ್ರು ಆದ್ಮೇಲೆ ಶಿವಣ್ಣನ್ಗೆ ಹೇಳಕ್ ಹೋದಾಗ ಶಿವಣ್ಣ ಆ ಕ್ಯಾರೆಕ್ಟರ್ ಕೇಳಿ ಮಾಡ್ಸಮ್ಮ ಅಂತ ಹೇಳಿದ್ರು. ನಾನು ಸುಮಾರು ಇಂಟರ್ವ್ಯೂಲಲ್ಲಿ ಹೇಳಿದ್ದೆ, ಶಿವಣ್ಣ ಹೇಳಿದ್ದು ಈ ಕ್ಯಾರೆಕ್ಟರ್ ಕೋಟೆ ಮಾಡ್ಸು ಅಂತ ಅಂದ್ಬಿಟ್ಟಿದ್ದಾನೆ ಅಂತ ನನ್ನ ಅನ್ಕೊಂಡಿದ್ದೆ. ಆಮೇಲೆ ಅದು ಆ್ಯಕ್ಚುಲಿ ನನಗೆ ಆಮೇಲೆ ಮುರಳಿ ಹೇಳಿದ್ದು, ಅಂದರೆ ರೀಸೆಂಟಾಗಿ ಒಂದು 2 ವರ್ಷ ಹಿಂದೆ ಅದು ನನ್ನ ಫ್ರೆಂಡ್ ಒಬ್ರು ಮಗನ ಮದುವೆ ಸಿಕ್ಕಿದಾಗ, ಲೇ ಶಿವಣ್ಣ ಹೇಳಿದ್ರು ನಿಜ ಕಣ ನನಗೆ, ಅದಕ್ಕೆ ಮೊದಲು ಉಪ್ಪಿ ಡಿಸೈಡ್ ಮಾಡಿದ್ದೆ ನಿನ್ನ ಕ್ಯಾರೆಕ್ಟ್ರು ಅಂತ. ಮತ್ತೆ ನಾನು ಎಲ್ಲ ಕಡೆ ಹಿಂಗೆ ಹೇಳ್ತಾ ಇದ್ದೀನಲ್ಲ, ಉಪ್ಪಿ ಒಂದ್ಸರಿನೂ ಹೇಳಿಲ್ವೇನೋ, ಅದ್ರ ಹೆಂಗೂ ಹೇಳ್ತಾನೆ ಅವನು, ಆ ಥರ ಹಂಗಾಗಿದ್ದಷ್ಟೇ.
ಸೊ ಆ ತರ ಓಂ ಶುರು ಆಗಿದ್ದು.
ಅದು ದಿನ ಶೂಟಿಂಗ್ ಹೋಗ್ತಾ ಇದ್ವಿ. ನಂದು ಇಲ್ಲಿ ಇಲ್ಲಿ ಹೋದ್ವು, ಮೇಕಪ್ ಹಾಕೊಳ್ಳೋ ಅನ್ನೋರು, ಮೇಕಪ್ ಹಾಕೊಂಡಿದ ತಕ್ಷಣ ಆಕ್ಟ್ ಮಾಡ್ತಾ ಇದ್ವಿ. ತಿರ್ಗಾ ಶೂಟಿಂಗ್ ಬಂದು ಹೋಗ್ತಾ ಇದ್ವಿ.
ಓಕೆ.
ಬಟ್ ನಮ್ಗೇನು ಆವಾಗೇನು ಡೇಟು ಗೀಟು ಅಂತ ಏನಿದಿಲ್ಲ. ಅವಾಗ ವೆರಿ ಫಸ್ಟು, ಅವಾಗ ಎಷ್ಟು 4-5 ಶೆಡ್ಯೂಲ್ ಏನಾಗಿದ್ದು, ವೆರಿ ಫಸ್ಟು ಒಂದು 2000 ಒಂದು ಕವರಲ್ಲಿ. ಆವಾಗೆಲ್ಲ ಅಣ್ಣವ್ರ ಬ್ಯಾನರೆಲ್ಲ ಒಂಥರ ಕವರು, ನಂಗೆ ಇನ್ನೂ ಜ್ಞಾಪಕ ಇದೆ, ನಂಜುಂಡಿ ಕಲ್ಯಾಣ ಪಿಕ್ಚರ್ದು ಕವರು, ಅದರಲ್ಲಿ ದುಡ್ಡು ಹಾಕಿ ಸುತ್ತಲೂ ಪಿನ್ಗಳು ಹೊಡೆದಿದ್ರು.
ಎಷ್ಟು ಸರ್ ಮೊದಲನೇ ಸಿನಿಮಾ ನಿಮ್ಮ?
ಫಸ್ಟ್ ಅಂದ್ರೆ ಒಂದು ಶೆಡ್ಯೂಲ್, ಫಸ್ಟ್ ಶೆಡ್ಯೂಲ್ಗೆ 2000 ಕೊಟ್ಟರು.
ಓಕೆ.
ಒಂದು 4 ಶೆಡ್ಯೂಲ್ ಏನಾಯ್ತು ಅದು. ಸೊ ಒಂದು 10,000 ಅನ್ಕೊಳ್ಳಿ.
ಹಾ. ಹ್ಮ್.
ಅದು ದೊಡ್ಡ ದೊಡ್ಡ ನೋಟ್ಗಳೆಲ್ಲ, ಅಷ್ಟು ದೊಡ್ಡ ನೋಟ್ 100 ರೂಪಾಯಿದು. ಅವಾಗ ನಾನು ಅವಾಗ ದುಡ್ಡಲ್ಲಿ ಅವಾಗೆಲ್ಲ ಹಸ್ಗಳ ಕೆಲಸ ಅಲ್ವಾ, ನಮ್ದು ಬೊಂಬಾಟ, ಅದೇ ದುಡ್ಡು ಕಾಸಿಗೆ ತೊಂದರೆ ಇದ್ದಿಲ್ಲ ಅವಾಗ. ಬಡತನ ಎಲ್ಲ ಹಳೇದಿತ್ತು. ಅದಾದ್ಮೇಲೆ ನಮ್ದು ಹಸುಗಳು ಎಲ್ಲ ಮೇಂಟೆನೆನ್ಸ್ ಎಲ್ಲ ಇತ್ತಲ್ಲ, ನಾವು ಹಸುಗಳ ಕೆಲಸದಲ್ಲಿ ಅದು ಇದು ಮಾಡೋವಲ್ವಾ, ಆ ಚುಚಾಪ್ ಕಾಸುಗಳೆಲ್ಲ ನಮ್ಮ ಹತ್ರನೇ ಇರೋದು. ಕಾಲೇಜ್ಗೆ ಹೋದಾಗ್ಲೂ ಅಷ್ಟೇ, ನಾನು ಬಂದರೆ ಎಲ್ಲ ಒಂದು 10-10 ಜನ ಹುಡುಗರು ಕಾಯ್ಕೊಂಡಿರೋರು, ಏನಕ್ಕೆ ಇಡ್ಲಿಗೆ ವಡೆ ತಿನ್ಸ ಕರ್ಕೊಂಡೋಗ್ತಾನಪ್ಪ ಏನೋ ಅಂತ. ಆ ಥರ ಅವಾಗೆಲ್ಲ ಚೆನ್ನಾಗಿದೆ. ಬಟ್ ಆ ದುಡ್ಡು ಈಗ ಈ ಸಿನಿಮಾ ದುಡ್ಡು ಅಂದ್ರೆ ಆ 2000 ಎತ್ಕೊಂಡ್ಬಂದು ನಮ್ಮ ತಾಯಿ ಕೈಲಿ ಕೊಟ್ಟು, ನಾನು ಮೊದಲೇ ಸಂಪಾದನೆ ಅಮ್ಮ ಇದು ಅಂತ ಹೇಳಿ ನಮ್ಮ ತಾಯಿ ನಾನು ಕೈ ಮುಟ್ಬಿಟ್ಟು ಹೋಗಿ ದೇವ್ರ ಹತ್ರ ಇಡು ಒಂದು.
ಹಾ, ಕರೆಕ್ಟ್. ಹ್ಮ್. ಹ್ಮ್.
ಅದು ಇವಾಗ ಇಲ್ಲಿವರೆಗೂ ಒಂದು 270 ಸಿನಿಮಾ, 250 ಸಿನಿಮಾ ಆಗೋವರೆಗೂ.
ಕರ್ಕೊಂಬಂದು.